Challenging star Darshan ಅವರ ಅಭಿನಯದ ಚಕ್ರವರ್ತಿ ಚಿತ್ರ ಬಿಡುಗಡೆಯಾಗಿ ಇಂದಿಗೆ 6 ವರ್ಷಗಳು ತುಂಬಿವೆ. ಚಿತ್ರದ ಕೆಲವು ವಿಶೇಷತೆಗಳನ್ನು ನಾನು ನಿಮ್ಗೆ ಇವತ್ತು ತಿಳಿಸ್ತಾ ಹೊರಡ್ತೇನೆ. ಅಂದಾಗೆ ಭಾರತದ 11 ರಾಜ್ಯಗಳಲ್ಲಿ ಬಿಡುಗಡೆಯಾದ ಮೊದಲ ಕನ್ನಡ ಸಿನಿಮಾ ಈ ಚಕ್ರವರ್ತಿ ಸಿನಿಮಾ. ಹಾಗೆ ಕರ್ನಾಟಕದಲ್ಲಿ 450ಕ್ಕೂ ಅಧಿಕ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾದಂತಹ ಮೊಟ್ಟ ಮೊದಲ ಕನ್ನಡ ಚಿತ್ರ ಈ ಚಕ್ರವರ್ತಿ. ಎಸ್, ಹಾಗೆ ಬಿಡುಗಡೆಯ ದಿನ ಬೆಂಗಳೂರಿನಲ್ಲಿ ಸತತ 24 ಗಂಟೆ ಪ್ರದರ್ಶನ ಕಂಡಂಥ ಮೊದಲ ಕನ್ನಡ ಚಿತ್ರ ಈ ಚಕ್ರವರ್ತಿ. ಹಾಗೆ ಮಲ್ಟಿಪ್ಲೆಕ್ಸ್ನಲ್ಲಿ ಮಧ್ಯರಾತ್ರಿ ಪ್ರದರ್ಶನ ಕಂಡ ದಕ್ಷಿಣ ಭಾರತದ ಮೊದಲ ಚಿತ್ರ. ಮಲ್ಟಿಪ್ಲೆಕ್ಸ್ನಲ್ಲಿ ಒಟ್ಟು 4 ಮಧ್ಯರಾತ್ರಿ ಪ್ರದರ್ಶನಗಳನ್ನು ಈ ಒಂದು ಚಕ್ರವರ್ತಿ ಸಿನಿಮಾ ಕಾಣ್ತು. ರಾಜ್ಯದ 12 ಜಿಲ್ಲೆಗಳಲ್ಲಿ ಒಟ್ಟು 25 ಚಿತ್ರಮಂದಿರಗಳಲ್ಲಿ ಮಧ್ಯರಾತ್ರಿ ಪ್ರದರ್ಶನವನ್ನು ಈ ಒಂದು ಚಿತ್ರ ಕಾಣ್ತು. ಅದು ಏಕೈಕ ಚಿತ್ರ ಈ ಚಕ್ರವರ್ತಿ. ಮೊದಲ ದಿನ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ದಾಖಲೆ ಗಳಿಕೆಯನ್ನು ಗಳಿಸಿತು ಈ ಚಕ್ರವರ್ತಿ.